ಹಾಯ್ ಎಲ್ರಿಗೂ, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ಗಿನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರು ಹೊಸಬ್ರು ನೋಡ್ತಾ ಇದ್ದೀರಾ, ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನೋಡಿ, ನಾನು ಸ್ಲಿಪ್ಪರ್ ಸ್ಟ್ಯಾಂಡ್ ಬೈ ಮಾಡಿದ್ದು ಕರೆಕ್ಟಾಗಿ ಸ್ಪೇಸ್ ಕರೆಕ್ಟಾಗಿ ಅಡ್ಜಸ್ಟ್ ಆಗಿದೆ. ಆ್ಯಂಡ್ ಇವತ್ತು ಮಳೆ ಬರೋದ್ರಿಂದ ಬೆಳಿಗ್ಗೆನೇ ಬಟ್ಟೆ ಒಗ್ದಾಕ್ಬಿಟ್ಟಿದ್ದೆ. ಸೊ ಬೆಡ್ಶೀಟ್ಗಳೆಲ್ಲ ಸ್ವಲ್ಪ ವಾಶ್ ಮಾಡೋದಿತ್ತು, ಹಾಗೆ ಎಲ್ಲ ವಾಶ್ ಮಾಡಿ ಮಡಚಿಟ್ಟು ಸಂಜೆ ಅಡುಗೆಗೆ ಅನ್ನ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಕಡೆ ಇಟ್ಟಿದ್ದೆ. ಹಾಗೆ ಇವತ್ತು ಶುಕ್ರವಾರ ನೈಟಿಂದನೇ ನಾವು ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ನೋಡ್ತಾ ಇರ್ಬೋದು ನೀವು, ಫ್ರಿಜ್ಜಿಂದ ಎಲ್ಲ ತೆಗ್ದಿಟ್ಬಿಟ್ಟಿದ್ದೀವಿ. ಆ್ಯಂಡ್ ಪಾಪ ಅವರು ಕೆಲಸದಿಂದ ಬಂದು ನನಗೆ ಹೆಲ್ಪ್ ಮಾಡಿಕೊಡ್ತಾ ಇದ್ದಾರೆ, ಒಬ್ಬಳೇ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ಹಾಗೆ ನೋಡಿ, ಎಲ್ಲ ಐಟಮ್ ಎಲ್ಲ ಅವರೇನೆ ತೆಗೆದು ಆಚೆಗೆ ಇಟ್ಟಿದ್ದಾರೆ. ಹಾಗೆ ಚಿಂಟುಗೆ ನಾವು ಕೆಲಸ ಮಾಡ್ಬೇಕಾದ್ರೆ ಡಿಸ್ಟರ್ಬ್ ಮಾಡ್ತಾನೆ ಅಂತ ಹೇಳ್ಬಿಟ್ಟು ಅವನಿಗೆ ಕೋಕೋಮೆಲನ್ ಹಾಕೊಟ್ಬಿಟ್ಟು ಕೂರಿಸ್ಬಿಟ್ಟಿದ್ದೀವಿ. ಅದು ಹಾಕೊಟ್ಬಿಟ್ಟು ಕೂರಿಸಿದ್ರೆ ಅವನು ಏನು ನಮಗೆ ಟಾರ್ಚರ್ ಕೊಡಲ್ಲ, ಸೈಲೆಂಟು ಕುತ್ಕೊಂಡು ಒಂದು ಕಡೆ ನೋಡ್ತಾನೆ. ಆ್ಯಂಡ್ ಹಸ್ಬೆಂಡ್ ಎಲ್ಲ ಒಂದು ಕಡೆಯಿಂದ ತೊಳೆದು ತೊಳೆದು ಎಲ್ಲ ನೀರು ಸೋರ್ಲಿಕ್ಕೆ ಅಂತ ಇಟ್ಟಿದ್ರು. ಅಷ್ಟೊತ್ತಿಗೆ ನಾನು ಒಂದೊಂದು ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಫ್ರಿಜ್ಜೆಲ್ಲ ಕ್ಲೀನ್ ಮಾಡಿ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ನೋಡಿ ಇಲ್ಲಿ ಚಿಂಟು ಅವ್ರ ಪಾಪ ಏನು ಮಾಡ್ತಾಯಿದ್ರು ಅಂತ ಬಗ್ ನೋಡ್ತಾ ಇದ್ದಾನೆ. ಪಾಪ ಅವರು ಎಲ್ಲ ಕ್ಲೀನ್ ಮಾಡ್ತಾಯಿದ್ರು. ಆ್ಯಂಡ್ ನೋಡಿ ಗ್ಲಾಸೆಲ್ಲ ಎಷ್ಟು ಪಳಪಳ ಅಂತ ಹೊಳಿತಾ ಇದೆ. ಸೊ ಇದನ್ನು ಕ್ಲೀನ್ ಮಾಡೋದಕ್ಕೇ ಮುಕ್ಕಾಲು ಅವರ್ ಆಯಿತು. ಸೊ ಮಂತ್ಲಿ ಮಂತ್ಲಿ ಯಾವಾಗವಾಗ ಕ್ಲೀನ್ ಮಾಡಿಕೊಂಡ್ರು ಕೊಳೆ ಅಷ್ಟೇ ಇರುತ್ತೆ. ಸೊ ಆ್ಯಂಡ್ ಫೈನಲಿ ಎಲ್ಲ ಕ್ಲೀನ್ ಆಗಿದ ತಕ್ಷಣ ಹಸ್ಬೆಂಡು ಅದಕ್ಕೆಲ್ಲ ಸೆಟ್ ಮಾಡ್ತಾಯಿದ್ದಾರೆ. ಅವರಿಲ್ಲ ಅಂತಂದರೆ ನಾನು ಒಬ್ಳ ಕೈಲೇ ನಿಜ ಕೆಲಸ ಅಂತೂ ಆಗಲ್ಲ. ಅದ್ರಲ್ಲಿ ಬೇರೆ ಡೆಲಿವರಿ ಟೈಮಲ್ಲಿ ಬೆನ್ನಿಗೆ ಇಂಜೆಕ್ಷನ್ ತೊಗೊಂಡಿರೋದ್ರಿಂದ ಜಾಸ್ತಿ ವೆಯ್ಟು ಅಥವಾ ಬಗ್ಗಿ ಎಲ್ಲ ಮಾಡೋಕ್ಕಾಗೋದಿಲ್ಲ. ಸೊ ಪಾಪ ಅವರೇ ನನಗಿಂತ ಜಾಸ್ತಿ ಕೆಲಸ ಮಾಡ್ತಾಯಿದ್ದಾರೆ. ಆ್ಯಂಡ್ ಎಲ್ಲ ಒರೆಸಿಟ್ಟಿದ್ದೀವಿ ನೋಡಿ. ಇಷ್ಟೇ ಐಟಮ್ ಇರೋದು. ಸೊ ಇಬ್ಬರಿಗೇನು ಎಷ್ಟು ಐಟಮ್ ಇರುತ್ತೆ ಹೇಳಿ. ಸೊ ಇಬ್ಬರಿಗೆ ಇರೋದ್ರಿಂದ ಜಾಸ್ತಿ ಏನು ಕೂಡ ಐಟಮ್ ಇಟ್ಕೊಳ್ಳಲ್ಲ. ವೆಜಿಟೇಬಲ್ಸು ಕೂಡ ಅಷ್ಟೇ, ನಾನು 15 ದಿನಕ್ಕೆ ಒಂದ್ಸಲ ಸಂತೆಗೆ ಹೋಗೋದ್ರಿಂದ 15 ದಿನಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರನೇ ತೊಗೊಂಬರ್ತೀವಿ. ಆ್ಯಂಡ್ ಪ್ಲಾಸ್ಟಿಕ್ ಡಬ್ಬದಿಂದ ಎಲ್ಲ ಗರಂ ಮಸಾಲ ಐಟಮ್ಗಳೆಲ್ಲ ತೆಗ್ದು ಒಂದು ಪೇಪರ್ ಮೇಲೆ ಹಾಕಿಟ್ಟಿದ್ದೀನಿ. ಮತ್ತು ಅವೆಲ್ಲ ವಾಶ್ ಮಾಡಿಬಿಟ್ಟು ಆಮೇಲೆ ರೀಫಿಲ್ ಮಾಡೋಣ ಅಂತೇಳ್ಬಿಟ್ಟು. ಆ್ಯಂಡ್ ಹಸ್ಬೆಂಡ್ ಪಾಪ ತುಂಬಾ ಕೆಲಸ ಮಾಡಿಕೊಡ್ತಾ ಇದ್ದಾರೆ. ನಾನು ವೀಡಿಯೋ ಮಾಡ್ಕೊಂಡು ನೋಡ್ತಾ ಇದ್ದೀನಿ. ಆ್ಯಂಡ್ ಮೇಲ್ಗಡೆ ಇರೋ ಪಾತ್ರೆ ಎಲ್ಲ ಇಳಿಸಿರೋದ್ರಿಂದ ಮೊದಲು ಧೂಳು ಹೊಡೆದ್ಬಿಟ್ಟು ಆಮೇಲೆ ಎಲ್ಲ ತೊಳೆದ್ಬಿಡೋಣ ಅಡುಗೆ ಮನೆನ ಅಂತ ಹೇಳ್ಬಿಟ್ಟು ಫಸ್ಟು ಅವರೆಲ್ಲ ಧೂಳು ಹೊಡಿತಾ ಇದ್ದಾರೆ. ಆ್ಯಂಡ್ ನೋಡಿ ಸಿಂಕಲ್ಲಿ ನೋಡಿ, ಮನೆ ಒಳಗಡೆ ನೋಡಿ ಎಷ್ಟು ರಾಶಿ ರಾಶಿ ಪಾತ್ರೆಗಳಿದೆ. ನೋಡೋಕೆ ಮಾತ್ರ ಇಷ್ಟು ಪಾತ್ರೆಗಳು ಕಾಣಿಸ್ತಿದೆ, ಬಟ್ ಇಬ್ಬರಿಗೇನೆ ಪಾತ್ರೆ ತುಂಬಾ ಕಡಿಮೆ ಇದೆ. ಪಾತ್ರೆ ಬಂದು ಒಂದಿನ ಅದರಲ್ಲೆಲ್ಲ ವಾಶ್ ಮಾಡಿ ಇಟ್ಕೊಂಡು ಬಿಡ್ಬೋದು. ಸೊ ನಾನು ಜಾಸ್ತಿ ಪಾತ್ರೆನೂ ಕೂಡ ಇಟ್ಕೊಂಡಿಲ್ಲ. ನೋಡ್ತಾ ಇರ್ಬೋದು ನೀವು, ಅವ್ರು ಕೆಲಸ ಮಾಡ್ತಾಯಿದ್ರೆ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಅವರು ಪಾಪ ಏನು ಮಾತಾಡ್ತಾನೆ ಇಲ್ಲ. ಆ್ಯಂಡ್ ಫೈನಲಿ ನೋಡಿ ಟಾರ್ಚ್ ಲೈಟು ಯಾವ ಥರ ಕಾಣಿಸ್ತಿದೆ ಅಂತ ನೋಡಿ ಟೈಲ್ಸ್ ಮೇಲೆ. ಸೊ ಫೈನಲಿ ಎಲ್ಲ ತೊಳೆದು ಒರೆಸಿ ಕ್ಲೀನ್ ಮಾಡಿದ್ವಿ. ನಾನು ಅವಾಗವಾಗ ಕ್ಲಿಪ್ಪಿಂಗ್ ತಗೋತಾ ಇದ್ದೀನಿ, ಯಾಕೆಂದರೆ ಕೆಲಸ ಮಾಡಬೇಕು. ಸೊ ಅದರಲ್ಲೂ ಕೂಡ ಒಂದೊಂದು ಕ್ಲಿಪ್ಪಿಂಗ್ ತೊಗೊಬೇಕು, ಅದಕ್ಕೋಸ್ಕರ. ಇನ್ನು ಚಿಂಟುನು ಕೂಡ ಇರ್ತಾನೆ, ಸ್ಟ್ಯಾಂಡಲ್ಲಿ ಫಿಕ್ಸ್ ಮಾಡಿ ಇಡೋಕ್ಕಾಗಲ್ಲ, ಅವನು ಓಡಾಡ್ತಾ ಇರ್ತಾನೆ ಅಂತ ಹೇಳ್ಬಿಟ್ಟು, ಇನ್ನು ಸ್ಟ್ಯಾಂಡ್ ಬೀಳಿಸ್ಬಿಟ್ರೆ ಮೊಬೈಲ್ ಹೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ನಾವು ಅಡುಗೆ ಮನೆ ಮುಗಿಸಿದ್ದು ಬಂದು 11:30 ಆಯಿತು. ಸೊ ಆವಾಗ 11:30ಲಿ ಕೆಲಸ ಮುಗಿಸಿ ಮಲ್ಕೊಳಕ್ಕೆ ಹೋಗೋಣ, ಮತ್ತು ಸುಸ್ತಾಯಿತು ಅಂತ ಹೇಳ್ಬಿಟ್ಟು ಆಲ್ಮೋಸ್ಟು ಒಂದು ಕಾಲು ಭಾಗ ಮುಗಿಸಿದ್ದೀವಿ ಅಡುಗೆ ಮನೆನ. ಇನ್ನು ಮಿಕ್ಕಿದ್ದು ನಾಳೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಲ್ಕೊಳಕ್ಕೆ ಹೋದ್ವಿ. ಆ್ಯಂಡ್ ಗುಡ್ ಮಾರ್ನಿಂಗ್ ಎಲ್ರಿಗೂ. ಇದು ನೆಕ್ಸ್ಟ್ ಡೇ ಅಂದರೆ ಶನಿವಾರದ ವ್ಲಾಗು ಹಾಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಏನಕ್ಕೆ ಅಂತ ಅಂದರೆ ಸಪ್ರೇಟ್ ಸಪ್ರೇಟ್ ಮಾಡೋದಕ್ಕೆ ವಾಯ್ಸ್ ಓವರ್ ಕೊಡೋಕ್ಕಾಗೋದಿಲ್ಲ. ಸೊ ಮನೆ ಕೆಲಸ ಜಾಸ್ತಿ ಇರೋದ್ರಿಂದ. ಆ್ಯಂಡ್ ನಾನು ಬಂದು ಟೆರೆಸ್ ಮೇಲೆ ತೊಗೊಂಡು ಬಂದು ಪಾತ್ರೆ ಎಲ್ಲ ವಾಶ್ ಮಾಡಿ ಬಿಸಿಲಿಗೆ ಎಲ್ಲ ಈ ಥರ ಒಣಗಾಕಿದೆ ನೋಡಿ, ಎರಡು ಚಾಪೆಲೂ ಕೂಡ. ಆ್ಯಂಡ್ ಫೈನಲಿ ಪಾತ್ರೆ ಎಲ್ಲ ವಾಶ್ ಮಾಡಿ ಇಕ್ಕಾಯಿತು ನೋಡಿ. ನಮ್ಮ ಮನೆಗೆ ಇಬ್ಬರಿಗೆ ಎಷ್ಟು ಪಾತ್ರೆ ಇದೆ, ಸೊ ಇಷ್ಟು ಪಾತ್ರೆ ಇಟ್ಕೊಂಡಿದ್ದೀನಿ, ಸಾಕಲ್ವಾ? ಆ್ಯಂಡ್ ಎಲ್ಲ ಜೋಡಿಸಿಕ್ಕಿದ್ದೀನಿ. ಹಾಗೆ ಅದೇ ಸಮಯದಲ್ಲಿ ಮಳೆ ಬಂತು ಅಂತ ಹೇಳ್ಬಿಟ್ಟು ಎಲ್ಲ ಈ ಥರ ನೋಡಿ ಬಾಕ್ಸಿಗೆ ಕರ್ಟನ್ ಬಾಕ್ಸ್ ಒಳಗೆ ತುಂಬ್ಕೊಂಡು ಬಂದುಬಿಟ್ವಿ, ಒರೆಸ್ಲಿಲ್ಲ. ಇವಾಗ ಮತ್ತೆ ಕೆಳಗಡೆ ಇಟ್ಕೊಂಡು ಎಲ್ಲ ಓಪನ್ ಮಾಡಿ ಮತ್ತೆ ಒರೆಸಿ ಎಲ್ಲ ಜೋಡಿಸಿ ಮೇಲಕ್ಕೆ ಇಡಬೇಕು. ಮಳೆ ಕಂಟಿನ್ಯೂಸ್ ಆಗಿ ಬರ್ತಾರೋದ್ರಿಂದ ಸ್ವಲ್ಪ ಬಟ್ಟೆಗಳು ಒಣಗೋದು ಎಲ್ಲ ಕಷ್ಟ ಆಗ್ತೈತೆ. ಆ್ಯಂಡ್ ಅಡುಗೆ ಮನೆ ಕೆಲಸ ಮುಗೀತು, ನೀವು ನೋಡ್ತಾ ಇರ್ಬೋದು. ನೆಕ್ಸ್ಟ್ ನಾವು ರೂಮಿಗೆ ಬಂದಿದ್ದೀವಿ. ಇದು ಬಂದು ಸ್ಟೋರೇಜಲ್ಲಿ ಮತ್ತೆ ಇದೆಲ್ಲ ಓಪನ್ ಮಾಡಿ ಅದನ್ನು ಕೂಡ ಕ್ಲೀನ್ ಮಾಡಿ ಸ್ಟೋರೇಜ್ ಒಳಗೆ ಇಟ್ವಿ. ಆ್ಯಂಡ್ ಮೇಲ್ಗಡೆನೂ ಹಸ್ಬೆಂಡು ಧೂಳು ಹೊಡ್ದು ಕರ್ಟನ್ ಹಾರಿಸಿ ಎಲ್ಲ ನೀಟಾಗಿ ಜೋಡಿಸಿಟ್ಟಿದ್ದಾರೆ. ಚಿಂಟು ನೋಡಿ, ಚಿಂಟುಗಂತೂ ಅಲ್ಲಿ ಇಲ್ಲಿ ಕೈಗೆ ಏನು ಸಿಗುತ್ತೋ ಅಂತ ಕಾಯ್ತಾ ಇರ್ತಾನೆ ಆಟ ಆಡೋದಕ್ಕೆ. ಆ್ಯಂಡ್ ನೋಡಿ ಮಂಚ ತಳ್ಳೋದ್ಮೇಲೆ ಎಷ್ಟು ಕಸ ಇದೆ ಅಂತ, ತುಂಬಾ ಕಸ ಇದೆ. ಅವರು ಬಂದು ನಮ್ಮದು ಮದುವೆ ಫೋಟೋ ಇತ್ತು, ಸೊ ಅದನ್ನು ಅಲ್ಲಿಗೆ ಹಾಕೋಣ, ಮೊದಲು ಅಲ್ಲೇ ಇತ್ತು, ಸ್ಟಿಕ್ಕರ್ ಸರಿ ಇಲ್ದಿರೋ ಕಾರಣ ಬಿದ್ದೋಗಿತ್ತು ಅಂತ ಹೇಳ್ಬಿಟ್ಟು ಮತ್ತೆ ಅವ್ರು ಅಲ್ಲೇ ಅಟ್ಯಾಚ್ ಮಾಡ್ತಾಯಿದ್ದಾರೆ. ಚಿಂಟುಗೆ ಪಾಪ ಬೆಳಗ್ಗೆ ಸಂಜೆ ಬೆಳಗ್ಗೆ ಸಂಜೆ ಕೊಕ್ಕ ಮೇಲೇನೋ ಆಮೇಲೆ ಬೇಬಿ ಫಿನ್ ನೋಡಿ ನೋಡಿ ಸಾಕಾಗೋಗಿದೆ. ಇನ್ನು ಕೆಲಸ ಮಾಡ್ಕೋಬೇಕು ಅಂದರೆ ಅದೊಂದೇ ದಾರಿ. ಇನ್ನು ಅವರು ಎಷ್ಟೊತ್ತು ಎತ್ಕೊತಾರೆ, ನಾನು ಎಷ್ಟೊತ್ತು ಎತ್ಕೊತೀನಿ, ಅವ್ನು ಸಮಾಧಾನನೇ ಆಗಲ್ಲ. ಅಟ್ಲೀಸ್ಟ್ ಅವನಿಗೆ ಚಿಂಟು TV ಆ ಥರ ಹಾಕೊಟ್ರೆ ಸುಮ್ಮನೆ ನೋಡ್ತಾ ಕೂತ್ಕೋತಾನೆ, ಹೊಟ್ಟೆ ತುಂಬ ಊಟ ತಿನ್ನಿಸ್ಬಿಟ್ಟು ಕೂರಿಸ್ಬಿಟ್ರೆ ಅವ್ನು ಪಾಡ್ಗವ್ನು ಇರ್ತಾನೆ. ಆಮೇಲೆ ನಾನು ರೂಮೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ಆಲ್ಮೋಸ್ಟ್ ನೋಡಿ ಯಾವ ಥರ ಇದ್ದಿದ್ದು ರೂಮು ಯಾವ ಥರ ಕ್ಲೀನ್ ಮಾಡ್ಕೊಂಡಿದ್ದೀವಿ. ಎಷ್ಟೇ ಕ್ಲೀನ್ ಮಾಡಿದ್ರೂ ರೂಮಲ್ಲಂತೂ ಕಸ ಬರ್ತಾನೆ ಇರುತ್ತೆ. ಆದರೂ ಕೂಡ ನಾವು 2 ಮಂತ್ಸ್ಗೊಂದ್ಸಲ ಮಂಚನ ತೆಗೆದು ಕ್ಲೀನ್ ಮಾಡ್ತಾಯಿರ್ತೀವಿ. ಈ ಮಂಚ ಬಂದು ತುಂಬಾ ವೆಯ್ಟ್ ಇದೆ, ಎಳೆಯೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಅವಾಗವಾಗ ಅಷ್ಟೇ ಕ್ಲೀನ್ ಮಾಡ್ಕೊತೀವಿ, ಯಾವಾಗೂ ಕ್ಲೀನ್ ಮಾಡೋಕ್ಕೆ ಹೋಗೋದಿಲ್ಲ. ಆ್ಯಂಡ್ ಹಸ್ಬೆಂಡ್ ಎಲ್ಲ ಜೋಡಿಸಿ ರೆಡಿ ಮಾಡಿ ಇಟ್ಟಿದ್ದಾರೆ. ಇನ್ನು ಮತ್ತೆ ಬೀರು ಎಲ್ಲ ಕ್ಲೀನ್ ಮಾಡಿ ಇಲ್ಲಿ ನೋಡ್ತಾ ಇರ್ಬೋದು ನಾವು. ಈ ಡಿಸೈನ್ ಒರೆಸೋದಕ್ಕೇ ನನಗೆ 20-30 ನಿಮಿಷ ಆಯಿತು. ಅದು ಸಂದಿಲೆ ಕಸ ಕುತ್ಕೊಂಡ್ಬಿಟ್ಟಿದೆ. ಅದನ್ನು ಒಂದೊಂದಾಗಿ ಕ್ಲೀನ್ ಮಾಡೋಷ್ಟ್ರೊಳಗೆ ನಿಜವಾಗ್ಲೂ ಸಖತ್ ಟೈಮ್ ಹಿಡೀತು.
ಇನ್ನು ಮತ್ತೆ ಕ್ಲೀನ್ ಮಾಡಬೇಕಲ್ಲ, ಹಬ್ಬಕ್ಕೆ ಅಂತಲೇ ಕ್ಲೀನ್ ಮಾಡ್ತಾಯಿದ್ದೀವಿ. ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಇಟ್ಬಿಡೋಣ, ಮತ್ತೆ ಧೂಳು ಕುತ್ಕೊಳ್ಳೋದು ಬೇಡ ಅಂತ ಹೇಳ್ಬಿಟ್ಟು. ಚಿಂಟು ವೀಡಿಯೋ ಮಾಡ್ತಾರೋದು ನೋಡ್ಬಿಟ್ಟು ಹತ್ರಕ್ಕೆ ಬರ್ತಾ ಇದ್ದಾನೆ ನೋಡಿ. ಇವಾಗ ಇವಾಗ ಚಿಂಟು ನಂಗೆ ತುಂಬಾ ಹೆಲ್ಪ್ ಮಾಡ್ತಾನೆ ಎಲ್ಲದರಲ್ಲೂ ಕೂಡ. ಆ್ಯಂಡ್ ರೂಮು ಕೂಡ ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಮಾಡಿದ್ವಿ. ಸೋಫಾ ಸೆಟ್ನ ಏನಕ್ಕೆ ಇಲ್ಲಿಟ್ಟಿದ್ದೀರಾ ಅಂತ ಕೇಳ್ಬೋದು ನೀವು. ಮಧ್ಯೆ ಮನೇಲಿ ಜಾಗ ಇಲ್ದಿರೋ ಕಾರಣ ಇಲ್ಲಿಟ್ಟಿದ್ದೀವಿ. ಆ್ಯಂಡ್ ಚಿಂಟು ಬೆಳಗ್ಗೆಯಿಂದ ಆಟಾಡಿ ಸುಸ್ತಾಗಿರೋದ್ರಿಂದ ಅವನ್ನ ಮಲಗಿಸ್ಬಿಟ್ಟಿದ್ದೀವಿ. ಹಾಗೆ ಟಿವಿನೂ ಕೂಡ ನನ್ನ ಹಸ್ಬೆಂಡ್ ಕ್ಲೀನ್ ಮಾಡಿದ್ರು. ಹಾಗೆ ಇದು ಬಂದು ಮಂಡೇ ವ್ಲಾಗ್. ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ಅಷ್ಟೇ. ಬೆಳಿಗ್ಗೆ ತಿಂಡಿಗೆ ಪುಳಿಯೋಗರೆ ಮಾಡಿದ್ದೆ. ಸೊ ಮೂರು ಜನನೂ ಒಟ್ಟಿಗೆ ಕುತ್ಕೊಂಡು ನಾವು ಯಾವಾಗಲೂ ಅಷ್ಟೇ ಒಂದೇ ತಟ್ಟೆಲಿ ಊಟ ಮಾಡ್ತೀವಿ. ಆ್ಯಂಡ್ ಅವರೂ ಕೆಲಸ ಕಳಿಸ್ಬಿಟ್ಟು ಚಿಂಟುಗೂ ಸ್ನಾನ ಮಾಡಿಸಿ ನಾನು ಸ್ನಾನ ಮಾಡಿಕೊಂಡು, ಸೊ ನೋಡಿ 3 ದಿನದಿಂದ ಮಾಡಿದ ಕೆಲಸ ಇವತ್ತು ಫೈನಲಿ ಮುಗಿದು ಮನಸ್ಸಿಗೆ ನೆಮ್ಮದಿ ಸಿಗೋ ಥರ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಮನೆಯೆಲ್ಲ ಒರೆಸಿ ಬೆಳಿಗ್ಗೆನೆ ನೋಡಿ ಎಲ್ಲ ಜೋಡಿಸಿ ಇಕ್ಬಿಟ್ಟಿದ್ದೀವಿ. ನಿಮಗೆ ತೋರಿಸ್ತಾ ಇದ್ದೀನಿ. ಮೊದಲು ನೀವು ಸ್ಟಾರ್ಟಿಂಗಲ್ಲಿ ನೋಡಿದಾಗ ಮನೆ ಹೇಗಿತ್ತು, ಈಗ ಹೇಗಿದೆ ಅಂತ.
ನಿಜವಾಗ್ಲೂ ನನಗಿಂತ ನನ್ನ ಹಸ್ಬೆಂಡೇ ಜಾಸ್ತಿ ಕೆಲಸ ಮಾಡಿದ್ದಾರೆ ಅಂತ ಹೇಳ್ತೀನಿ. ನನಗೆ ನಿಜವಾಗ್ಲೂ ಅವ್ರು ಸಿಕ್ಕಿರೋದು ತುಂಬಾ ಪುಣ್ಯ. ಆ್ಯಂಡ್ ಸೋಮವಾರ ಆಗಿರೋದ್ರಿಂದ ಪೂಜೆನೂ ಕೂಡ ಮುಗಿಸಿ ಅವನ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಪೂಜೆ ಮಾಡಿದ್ಮೇಲೆ ಮನಸ್ಸಿಗೆ ಏನೋ ಒಂಥರ ಸಮಾಧಾನ ಆಯಿತು.
ನೋಡಿದ್ರಲ್ಲ ನಾವು 3 ದಿನದಿಂದ ಹೇಗೆ ಕೆಲಸ ಮಾಡ್ಕೊಂಡಿದ್ವಿ ಅಂತ. ಜಾಸ್ತಿ ಕ್ಲಿಪ್ಪಿಂಗ್ ಕೂಡ ತಗೊಳಕ್ಕಾಗಲಿಲ್ಲ, ಎಷ್ಟಾಯಿತೋ ಅಷ್ಟು ತೊಗೊಂಡೆ. ವಾಯ್ಸ್ ಓವರ್ ಕೂಡ ಕೊಡೋಕ್ಕಾಗಲ್ಲ. ಚಿಂಟು ನನ್ನ ಬಿಟ್ಟಿರೋದೆಲ್ಲ ಅಮ್ಮ ಅಮ್ಮ ಅಂತ ಹಿಂದೆನೇ ಬರ್ತಾನೆ. ಇವಾಗಲೂ ಕೂಡ ಹಸ್ಬೆಂಡ್ ಕೆಲಸದಿಂದ ಬಂದಿರೋ ಕಾರಣ ಅವ್ರನ್ನ ಹೊರಗಡೆ ಬಿಟ್ಟಿದ್ದೀನಿ ಇಬ್ಬರೂ ಕೂಡ. ಆ್ಯಂಡ್ ವಾಯ್ಸ್ ಓವರ್ ಕೊಡಬೇಕಲ್ಲ, ಸೊ ಇನ್ನು ಮತ್ತೆ ಡಿಲೇ ಆಗ್ತಾ ಹೋದರೆ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಲ್ಲ. ಆದ್ರೂ ಆವಾಗ ಇವಾಗ ಅಂತ ವೀಡಿಯೋ ಮಾಡ್ಕೊಂಡು ಬರ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ. ಪ್ಲೀಸ್ ಇಷ್ಟ ಆಗಿದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನನ್ನ ಚಾನಲ್ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ guys. Thank you for watching.